ಯಾಕೆ ಸಿದ್ದಣ್ಣ? ಇವರೇ ಶುಂಠಿ ಓನರು, ಶುಂಠಿ ಸಿದ್ದಣ್ಣ ಅಂತ ಹೆಸರು. ರಳಿಮಯ ಸಿದ್ದಣ್ಣ, ಪರವಾಗಿಲ್ವಾ ಶುಂಠಿ ರೇಟು?
ಏನೋ 1000 ರೂಪಾಯಿ
1000 ರೂಪಾಯಿ. ಖರ್ಚು ಎಷ್ಟಾಗೈತೆ ಒಂದು ಎಕರೆಗೆ?
1 ಎಕರೆ 5 ಲಕ್ಷ.
5 ಲಕ್ಷ. ಈಗ ಎಷ್ಟು ಬರ್ತದೆ ಸೇಲ್ ಮಾಡಿದ್ರೆ ಶುಂಠಿನ?
ಐತೆ ಒಂದು 2 ಲಕ್ಷ.
2 ಲಕ್ಷ. ಕೈಯಿಂದ 3 ಲಕ್ಷ ಲಾಸು. ಚೆನ್ನಾಗಿ ಬಂದೈತೆ ಶುಂಠಿ. ಟೋಟಲ್ ಎಷ್ಟು ಎಕರೆಗೆ ಹಾಕಿದ್ದೀರಾ ಈ ವರ್ಷ?
ಹ್ಞೂ.
ಎಷ್ಟು ಎಕರೆಗೆ ಹಾಕಿದ್ದೀರಾ?
3 ಎಕರೆ.
ಎಷ್ಟು?
3.
3. ಶುಂಠಿ ರೇಟ್ ಏನಕ್ಕೆ ವರ್ಷ ಕಡಿಮೆ ಆಗಿರ್ಬೋದು?
ಶುಂಠಿ ರೇಟ್ ಯಾಕಾಗದ ಅಂತ ಯಾರಿಗೆ ಗೊತ್ತದೆ.
ಏನು ಅನ್ನಿಸ್ತಾ ಇದೆ ಇವಾಗ ನಿಮಗೆ?
ಏನೋ ಅನ್ನಿಸ್ತದೆ, ಇನ್ನು ಮುಂದೆ ಬೆಳಿಬಾರ್ದು ಅಷ್ಟೆ.
ಬೆಳಿಬಾರ್ದು. ಹೊಸ್ದಾಗಿ ರೈತ ಆಗಬೇಕು ಅನ್ನೋ ಹುಡುಗನ್ಗೆ ಏನು ಹೇಳ್ತೀರಾ?
ಅವ್ನ ಬಗ್ಗೆ ಎಂಕರೇಜ್ ಇಲ್ಲ ಅವನಿಗೆ.
ಹಾಂ, ಬರಬಾರ್ದಲ್ವಾ ಕೃಷಿ ಕ್ಷೇತ್ರಕ್ಕೆ? ಏನೇನು ಸಮಸ್ಯೆಗಳನ್ನ ಅನುಭವಿಸ್ತೀರಿ? ನೀರು ಪ್ರಾಬ್ಲಮ್ಮು, ಕರೆಂಟು.
ಅವೆಲ್ಲ ಏನು ಮಾಡೋದು?
ಓ ಸೂಪರ್.
ಬಿಗೋಡಿ.
ಈ ಗೋಡಿ ಪರವಾಗಿಲ್ವಾ? ಎಷ್ಟು ಟನ್ ಆಗ್ಬೋದು?
ಹೇಳಕ್ಕಾಗಲ್ಲ.
ಹ್ಞೂ.
কোদাল ভালো ওই যে বাইরটা টুকা কোদাল না, ওই যে বাইরটা।
ಕಡ್ಡ.
ಸರಿ ಸಿದ್ದಣ್ಣ, ನಮಸ್ಕಾರ.
ಲೇಟ್ ಆಗ್ಬೇಕು.